ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆಗಳಲ್ಲಿ ಒಂದು ಮುಖ್ಯವಾಗಿರುವಂತಹ ಕವಿತೆಯ ಸಾರಾಂಶಗಳನ್ನು, ಅವುಗಳ ವಿಚಾರಗಳನ್ನು ತಿಳ್ಕೊಳ್ಳುವ. ಅದು ದುಃಖ ಸೇತು. ದುಃಖ ಸೇತು ಕವಿತೆಯನ್ನು ಬರೆದವರು BM ಶ್ರೀಯವರು. ದುಃಖ ಸೇತು ಕವಿತೆಯನ್ನು BM ಶ್ರೀಯವರು ಕನ್ನಡಕ್ಕೆ ಅನುವಾದವನ್ನು ಮಾಡಿರುವಂತಹದ್ದು. ಈ ಒಂದು ದುಃಖ ಸೇತು ಎನ್ನುವಂತಹ ಕವಿತೆಯ ವಿಷಯ ಏನು ಅಂದರೆ, ಹರೆಯದ ಹೆಣ್ಣೊಬ್ಬಳ ದುರಂತದ ಸಾವಾಗ್ತದೆ. ಆ ಒಂದು ದುರಂತ ದಾರುಣ ಸಾವನ್ನು ಈ ಒಂದು ಕವಿತೆಯಲ್ಲಿ ವಿವರಿಸಿದ್ದಾರೆ. ಯಾವ ರೀತಿ ಅವಳು ಕಷ್ಟಪಡ್ತಾಳೆ, ಅವಳಿಗೆ ಯಾವ ರೀತಿ ತೊಂದರೆಯಿಂದ ಅವಳು ಸಾವನ್ನಪ್ತಾಳೆ ಎನ್ನುವಂತಹ ವಿಚಾರ ದುಃಖ ಸೇತುವಲ್ಲಿ ಇರುವಂಥದ್ದು. ದುಃಖ ಸೇತು ಕಾವ್ಯದಲ್ಲಿ ಒಬ್ಬಳು ಹೆಣ್ಣು ಮಗಳೊಬ್ಬಳ ದುರಂತ ದಾರುಣ ಸಾವಾಗುವಂಥದ್ದು. ಹರೆಯದ ಹೆಣ್ಣು ಮಗಳವಳು, ಹರೆಯದ ಹೆಣ್ಣೊಬ್ಬಳ ದುರಂತ ದಾರುಣ ಸಾವೇ ದುಃಖ ಸೇತುವೆಯಲ್ಲಿ ಇರುವಂತಹ ವಿಚಾರ. ಒಬ್ಬ ಕಟುಕ ಕಾಮುಕನೊಬ್ಬನ ಒಂದು ಕಾಮದ ಆಸೆಗೆ, ಕಾಮ ಪಿಶಾಚಿ ಅಂತ ಹೇಳ್ಬೋದು, ಕಾಮದ ಆಸೆಗೆ ತುತ್ತಾಗಿ ಸಮಾಜದಿಂದ ಬಹಿಷ್ಕೃತಳಾಗಿ ಅಪಮಾನವನ್ನು ಸಹಿಸಲಾಗದೆ ಸಾಧ್ಯವಾಗದೆ ದುಃಖವನ್ನು ಮಡುವಾಗಿಸಿಕೊಂಡು ಹೊಳೆಗೆ ಹಾರಿ ಪ್ರಾಣವನ್ನು ತ್ಯಜಿಸ್ತಾಳೆ. ಈ ಕ್ರೂರ ಸಮಾಜದಿಂದ ಬಿಡುಗಡೆ ಹೊಂದಿದ ಹತಭಾಗ್ಯ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ವ್ಯವಸ್ಥೆಯ ಚಿತ್ರಣವನ್ನು ಈ ಒಂದು ಕವಿತೆಯಲ್ಲಿ ಕವಿಯವರು ತಿಳಿಸ್ತಾ ಇದ್ದಾರೆ. ಮನುಷ್ಯ ಮಾಡುವಂತಹ ಹಿಂಸೆ, ಘೋರ ಪಾಪಗಳನ್ನು ಈ ಸಮಾಜ ಒಪ್ಪುವುದಿಲ್ಲವಾದರೂ ಬೇರೆಯವರ ದಮನಕ್ಕೊಳಗಾಗಿ ಉಂಟಾಗುವ ಪಾಪವೇ ತನ್ನ ಪಾಪವೆಂದು ಒಪ್ಪಿ ಪಶ್ಚಾತ್ತಾಪಗಳಾದ ಅನಾಥೆಯನ್ನು ರಕ್ಷಿಸಲು ಸಮಾಜದ ಯಾರೊಬ್ಬರೂ ಕೂಡ ಮುಂದೆ ಬರುವುದಿಲ್ಲ ಎಂಬುವಂಥದ್ದು ಈ ಒಂದು ಕವನದಲ್ಲಿ ತಿಳಿಯುವಂತಹ ವಿಚಾರ. ದುಃಖ ಸೇತು ಕವಿತೆಯಲ್ಲಿ ಬಂದಿರುವಂತಹ ಸಾರಾಂಶ ಈ ರೀತಿಯಾಗಿದೆ. ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ದುಃಖ ಸೇತು ಕವಿತೆ ಥಾಮಸ್ ವುಡ್ ಕವಿ ಬ್ರಿಡ್ಜ್ ಆಫ್ ಸೈನ್ಸ್ ಕವಿತೆಯ ಅನುವಾದವಾಗಿದೆ ಅಂತ. ಇದೊಂದು ಕವಿತೆಯ ಅನುವಾದವನ್ನು ಮಾಡಿದಂತಹದ್ದು. ಕಟುಕ ಕಾಮಕನೊಬ್ಬನುಗೆ ತುತ್ತಾಗಿ ಸಮಾಜ ವಿದೂರಳಾಗಿ ದುಃಖವನ್ನೇ ಸೇತುವೆಯನ್ನಾಗಿಸಿಕೊಂಡು ಹೊಳೆಗೆ ಹಾರಿ ತನ್ನ ಪ್ರಾಣವನ್ನು ಬಿಡುವಂತಹ ಹರೆಯದ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ಚಿತ್ರವನ್ನು ಈ ಒಂದು ಕವಿತೆ ಒಳಗೊಂಡಿದೆ. ಮನುಷ್ಯ ಮಾಡುವ ಹಿಂಸೆ ಅದೇ ನರಕ ಹಿಂಸೆ. ದುಃಖಗಳನ್ನು ಪಾಪಿಗಳನ್ನು ಸಮಾಜ ಧಿಕ್ಕರಿಸಿದರೂ ತನ್ನ ಪಾಪವನ್ನೊಪ್ಪಿ ಮರೆ ಹೋಗುವ ಇಂತಹ ಅನಾಥೆಯನ್ನು ಆ ರಕ್ಷಕನು ಅಟ್ಟುವುದಿಲ್ಲವೆಂಬ ಕವನದ ಆಶಯ ಮಾನವೀಯತೆಯನ್ನು ತೋರಿಸುವಂತಾಗಿದೆ.
ಇದರಲ್ಲಿ ಬರುವಂತಹ ವಿಚಾರಗಳು ಯಾವ ರೀತಿಯಾಗಿದೆ ಅಂತ ನಾವು ನೋಡ್ತಾ ಹೋಗುವ. ಈ ಒಂದು ಕವನದಲ್ಲಿ ಮೊದಲು ಬರುವಂಥ ಪದವೇ ಅನಾಥೆ. ಅನಾಥೆ ಇವಳಿನೊಬ್ಬಳಿ ಜನ್ಮ ರೋಸಿ ವೇದೆಯನು ತಾಳದೆಯೇ ಮುಳುಗಿದಳು ಹೊಳೆಗೆ. ಇಲ್ಲಿ ಕವನದಲ್ಲಿ ಆರಂಭದಲ್ಲಿ ಕಂಡುಬರುವಂತಹ ಪದ ಅನಾಥೆ. ದಿಕ್ಕಿಲ್ಲದವರ ಬಾಳಿನ ಗೋಳಿನ ದುರಂತ ಚಿತ್ರಣ ಇಲ್ಲಿ ತಿಳಿಯುವಂಥದ್ದು. ಅನಾಥೆಯ ಅಥವಾ ಅನಾಥರ ಬದುಕಿಗೆ ಸ್ಪಂದಿಸುವ ಸಮಾಜ ತೀರಾ ವಿರಳ. ಅನಾಥರ ಬದುಕನ್ನು ಹುರಿದು ಮುಕ್ಕುವ ಮಂದಿಯೇ ಎಲ್ಲ ಸಮಾಜಗಳಲ್ಲೂ ಕಂಡುಬರುತ್ತಾರೆ. ಕಾಮುಕ ವ್ಯಕ್ತಿಗಳ ಕಣ್ಣು ಅನಾಥ ಹೆಣ್ಣಿನ ಮೇಲೆ ಬಿದ್ದರಂತೂ ಅವಳ ಬಾಳಿನ ಕಥೆಯೇ ಮುಗಿದು ಹೋಗುತ್ತದೆ. ಇಲ್ಲಿ ಬರುವ ಅನಾಥೆ ಹೆಣ್ಣಿನ ಚಿತ್ರಣವು ಅದೇ ರೀತಿಯದು. ಕಾಮುಕ ಕಟುಕನೊಬ್ಬನ ವಿಶ್ವಾಸಘಾತಕ್ಕೆ ಅನಾಥೆ ಬಲಿಯಾದಾಗ ಈ ಒಂದು ಜನ್ಮ ರೋಸಿ ಹೋಗುತ್ತದೆ. ಬಡವಾಗಿ ಬಡವನಾಗಿ ಜಡವಾಗಿ ಬೇಡವಾಗುತ್ತದೆ. ಇಂಥ ಸ್ಥಿತಿಯಲ್ಲಿ ಅವಳ ಪಾಲಿಗೆ ಸಮಾಜವು ಕ್ರೂರವಾದಾಗ ಕೊನೆಗೆ ಉಳಿಯುವ ಮಾರ್ಗ ಬದುಕನ್ನೇ ಇಲ್ಲವಾಗಿಸಿಕೊಳ್ಳುವ ಆತ್ಮಹತ್ಯೆಯಂತಹ ಕಠೋರ ನಿರ್ಧಾರಕ್ಕೆ ಬರುವುದು. ವೇದೆಯನ್ನು ತಾಳಲಾರದೆ ಮುಳುಗಿದಳು ಹೊಳೆಗೆ ಎನ್ನುವಲ್ಲಿ ಕವಿ ಈ ಅನಾಥೆಯ ಬದುಕಿನ ಗೋಳಿನ ದುರಂತ ಚಿತ್ರಣವನ್ನು ಧ್ವನಿಪೂರ್ಣವಾಗಿ ತಿಳಿಸುವಂಥದ್ದು. ಬಿ. ಯಂ. ಶ್ರೀ ಅವರು ಶ್ರೇಷ್ಠ ಮಟ್ಟದ ಅನುವಾದಕ ಶೈಲಿಗೆ ಅವರು ಈ ಮಾತುಗಳು ಅತ್ಯುತ್ತಮ ನಿದರ್ಶನ ಆಗಿರುವಂಥದ್ದು. ಅನಾಥೆಯ ದುರಂತ ಬದುಕಿಗೆ ಮನಸ್ಸು ಆರ್ದ್ರಕವಾಗಿ ಕನಿಕರದಿಂದ ಮರುಗಿ ಪರಿತಪಿಸಬೇಕು. ಇಂತಹ ಅನಾಥರ ಬದುಕು ಅಂತ್ಯವಾದಾಗ ಅವರ ತಪ್ಪು ಏನೂ ಇಲ್ಲದಿದ್ದರೂ ಕೂಡ ಸಮಾಜ ನಿಷ್ಕೃಷ್ಟವಾಗಿ ಕಂಡು ಶಪಿಸುವ ಪರಿಪಾಠವೇ ಹೆಚ್ಚು. ಅಂಥ ಒಂದು ಮನೋಧರ್ಮದಿಂದ ನಿರ್ದಯಿಯಾದ ಸಮಾಜ ಇವಳನ್ನು ನೋಡುವುದು ಬೇಡ. ಈ ಅನಾಥೆಯ ಬದುಕಿಗೆ ಮರುಗಿ ಆಪ್ತವಾದ ಮನಸ್ಸಿನಿಂದ ನೋಡಿ ಅವಳ ದೇಹವನ್ನು ಮೆಲ್ಲಗೆ ಮುಟ್ಟಿ ಮಾನವೀಯ ಅಂತಃಕರಣದಿಂದ ಹಿಡಿದೆತ್ತಿ ಸಂಸ್ಕಾರಕ್ಕೆ ಅಣಿಗೊಳಿಸಬೇಕಾದ ಮನಸ್ಸು ಇಲ್ಲಿ ಬೇಕು ಎಂಬುದು ಕವಿ ಮೆಲ್ಲಗಿವಳನು ಮುಟ್ಟು ಮರುಗಿ ಹಿಡಿದೆತ್ತು ಮಾತುಗಳನ್ನು ವ್ಯಂಜಿಸಿದ್ದಾರೆ. ಏನು ಕೋಮಲ ಗಾಯ, ಹೊಳಪು ಹೊಸ ಪ್ರಾಯ, ಅನಾಥೆಯ ಯೌವನ ಸೌಂದರ್ಯವು ಈ ಒಂದು ಬಣ್ಣನೆಯಲ್ಲಿ ವ್ಯಕ್ತಗೊಂಡಿದೆ. ಮಾತ್ರವಲ್ಲ, ಬಿ. ಯಂ. ಶ್ರೀ ಅವರ ಅನುವಾದದ ಸಾಮರ್ಥ್ಯಕ್ಕೂ ಭಾಷೆಯ ಬಳಕೆಯಲ್ಲಿ ಅವರು ತೋರಿರುವ ಅನುಪಮ ಕಲಾಪ್ರೌಢಿಮೆಗೂ ನಿದರ್ಶನವಾಗ್ತದೆ.
ಇಲ್ಲಿ ಕವಿ ವಿವರಿಸ್ತಾ ಹೇಳ್ತಾರೆ, ಕೋಮಲತೆ, ಕರುಣ ಶೃಂಗಾರಗಳ ರಸಾರ್ದ್ರತೆ ಇವೆಲ್ಲ ಮೇಳೈಸಿಕೊಂಡಿರುವ ಇಂತಹ ಸಾಲುಗಳು ಇಡೀ ಪದ್ಯವನ್ನೇ ಓದುವಂತೆ ಪ್ರೇರೇಪಿಸ್ತದೆ ಅಂತ ಕವಿ ವಿವರಿಸ್ತಾ ಇದ್ದಾರೆ. ತಾರುಣ್ಯ ತುಂಬಿ ತುಳುಕಾಡುತ್ತಿದ್ದಂತಹ, ಯೌವನ ಎರಚಾಡುತ್ತಿದ್ದ ಆ ಲಾವಣ್ಯವತಿಯ ಸೌಂದರ್ಯ ರಾಶಿಯ ಬಗೆಗೆ ಕವಿಗೆ ಅಪಾರ ಮೆಚ್ಚುಗೆ, ಜೊತೆಗೆ ಅಷ್ಟೇ ವಿಸ್ಮಯ ಕೂಡ ಇದೆ. ಆದರೆ ಇಂತಹ ಲಾವಣ್ಯವತಿ ಪ್ರೌಢೆ ಸಮಾಜದ ಕ್ರೌರ್ಯಕ್ಕೆ ಬಲಿಯಾದುದರ ದುರಂತದ ಬಗ್ಗೆ ಕವಿ ವಿವರಿಸ್ತಾ ಇದ್ದಾರೆ. ಅನುಕಂಪವಿದೆ, ನೋವಿದೆ. ಅವಳ ಉಟ್ಟ ತೊಟ್ಟ ಉಡುಗೆ ತೊಯ್ದು ತೊಪ್ಪಟೆಯಾಗಿರುವುದನ್ನು ಕಂಡು ಕವಿ ಅನಾಥೆ ತೊಟ್ಟ ಉಡುಗೆ ತೊಡುಗೆ ತೊಯ್ದು ಮೈಯನ್ನು ಬಿಡದೆ ಅಂಟಿಕೊಂಡಿದೆ, ನೀರು ಬಸಿಯುತ್ತಿದೆ ಎನ್ನುವಲ್ಲಿ ಈ ಒಂದು ಚಿತ್ರ ಮತ್ತಷ್ಟು ನಮ್ಮ ಮನಸ್ಸನ್ನು ಆವರಿಸಿ ನಿಲ್ಲುವಂಥದ್ದು. ಕವಿಯ ಕರುಣಾಜನಕವಾದ ಮನಸ್ಸಿನ ತೊಳಲಾಟವು ಇಲ್ಲಿ ಎದ್ದು ಕಾಣುವಂಥದ್ದು. ಊರ ಜನರೆಲ್ಲರೂ ಅವಳ ಬಗೆಗೆ ಆಡಿಕೊಳ್ಳುತ್ತಿರುವುದನ್ನು ಕೇಳಿ ಎಂದು ಎಚ್ಚರಿಸುತ್ತಾರೆ. ಅವಳ ಪಾಪ ಕಾರ್ಯಗಳ, ಅವಳ ಹಾದಿ ತಪ್ಪಿದ ನಡೆತಗಳನ್ನು ಕುರಿತು ಚರ್ಚಿಸುವುದಕ್ಕೆ ಇದು ಹೊತ್ತಲ್ಲ. ಯಮನು ನುಂಗಿದ ಈ ಹೆಣ್ಣು ಮಗುವಿನಲ್ಲಿ ಹೊರೆದ ಕಲ್ಮಶವನ್ನು ತೊಳೆದು ಬಿಟ್ಟರೆ ಚೆಲುವಾದ ನಿರ್ಮಲವಾದ ಹೆಣ್ಣುತನ ನಮಗೆ ಕಾಣಿಸುತ್ತದೆ. ಈ ಒಂದು ಸಾಲುಗಳು ಸಂದರ್ಭ ಸ್ವಾರಸ್ಯಕ್ಕೆ ಬರುವಂತಹ ಒಂದು ಸಾಲುಗಳು. ಜವರಾಯ ನುಂಗಿದಿ ಹೆಣ್ಣು ಮಗುವಿನಲ್ಲಿ ಹೊರೆದ ಕಲ್ಮಶ ತೊಳೆದು ಈಗ ತಾನುಳಿದುವುದು ಚೆಲುವಾದ ನಿರ್ಮಲವಾದ ಹೆಣ್ಣುತನವೊಂದು. ಈ ಸಾಲುಗಳು ಬರ್ತದೆ, ಅವಾಗ ನಾವು ಬರಿಬೇಕು. ಈ ಸಾಲುಗಳನ್ನು ದುಃಖ ಸೇತು ಎನ್ನುವಂತಹ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ದುಃಖ ಸೇತು ಕವಿತೆಯನ್ನು ಬರೆದವರು ಬಿ. ಯಂ. ಶ್ರೀ ಅವರು. ಈ ಒಂದು ಕವಿತೆಯಲ್ಲಿ ಹೆಣ್ಣು ಮಗಳೊಬ್ಬಳ ದಾರುಣ ಸಾವನ್ನು ವಿವರಿಸುವಂಥದ್ದನ್ನು ಕಾಣ್ಬೋದು ಅಂತ ಹೇಳಿ ಸ್ವಲ್ಪ ಅದಕ್ಕೆ ವಿವರಣೆಯನ್ನು ಕೊಟ್ಟರಾಯಿತು. ಈ ಮಾತುಗಳಲ್ಲಿ ಅನಾಥೆಯಾದ ಹೆಣ್ಣೊಬ್ಬಳ ಕರುಣಾಜನಕ ಸ್ಥಿತಿಯ ಚಿತ್ರಣವನ್ನು ಧ್ವನಿ ಪೂರ್ಣವಾಗಿ ಕಟ್ಟಿಕೊಳ್ಳುವಲ್ಲಿ ಯಶಸ್ವಿಯಾಗಿರುವುದನ್ನು ಗುರುತಿಸಬಹುದು. ಸಾವಿನಿಂದಾಗಿ ಅವಳು ಹೊತ್ತಿದ್ದ ಪಾಪ ಕಲ್ಮಶವೆಲ್ಲ ಕಳೆದಿದೆ. ಹೆಣ್ಣು ಮಗುವಾಗಿ ಅವಳು ಹೊತ್ತಿದ್ದ ಪಾಪದ ಕೊಳೆ ಬದುಕಿನ ಅಂತ್ಯದಾಟದಲ್ಲಿ ಕೊನೆಗೊಂಡಿದೆ. ಸತ್ತ ಮೇಲೂ ಅವಳು ಮಾಡಿದ ತಪ್ಪನ್ನು ನೆನೆದು ಹೀಯಾಳಿಸುವುದು ಬೇಡ.
ನಿರ್ಮಲವಾದ ಮನಸ್ಸಿನಿಂದ ಆ ಹೆಣ್ಣು ಮಗುವಿನ ಸೌಂದರ್ಯವನ್ನು ನೆನೆದುದಾದರೆ ಅವಳಲ್ಲಿ ಹೆಣ್ಣುತನ ವಿಶೇಷತೆ ಕಾಣಿಸಬಲ್ಲದು ಎಂಬ ಧ್ವನಿಯೂ ಅಲ್ಲಿ ವ್ಯಕ್ತವಾಗ್ತದೆ. ಅವಳನ್ನು ಹೆಣ್ಣು ಮಗು, ಅವಳಲ್ಲಿ ಉಳಿದಿರುವುದು ಹೆಣ್ಣುತನ ಎಂಬ ನುಡಿಗಳಲ್ಲಿ ಕವಿಯ ಮಾನವೀಯ ಅನುಕಂಪದ ಮಿಡಿತ ತುಡಿತಗಳು ವ್ಯಕ್ತಗೊಳ್ಳುವಂಥದ್ದು. ಅನಾಥೆಯ ಶವವನ್ನು ಮೇಲೆತ್ತಿದ್ದಾಗಲೂ ಅದೊಂದು ನಿರ್ಜೀವ ಶವವೆನ್ನದೆ ಅವಳ ಬಗೆಗಿನ ಅತೀವ ಕರುಣೆಯನ್ನು ತೋರಿಸುತ್ತಾ, ಏನು ಕರೆಗಳೇ ಇರಲಿ ಹೆಣ್ಣು ಹುಟ್ಟುವುದು, ಒರಸು ಆ ತುಟಿಗಳನ್ನು ಕೆಸರೊಸರುತ್ತಿರುವುದು, ಕಟ್ಟು ಕೂಡಿಸಿ ಕರುಳ ಕುರುಳ ಅದ್ದಿ ಹೆದರಿಹುದು, ಇವಳ ತಂದೆಯಾದರೂ ಯಾರು, ಇವಳ ತಾಯಿಯಾದರೂ ಯಾರು, ಅಕ್ಕ ತಂಗಿಯರು ಎಲ್ಲಿದ್ದಾರೆ ಎನ್ನುವಂಥದ್ದು. ಅವಳ ಬಂಧು ಬಳಗದ ಬಗ್ಗೆ ಪ್ರಶ್ನಿಸ್ತಾರೆ. ಹೆಣ್ಣಿನ ಬಗೆಗಿನ ಗೌರವ, ಶ್ರದ್ಧೆ, ಪೂಜ್ಯ ಭಾವನೆಗಳು ಇಲ್ಲಿ ವ್ಯಕ್ತವಾಗ್ತಾ ಇದೆ. ಅವಳು ಯಾರು ಎಂದು ಕವಿಗೆ ಗೊತ್ತಿಲ್ಲ, ಅವರ ಮನೆಯಲ್ಲಿದೆ ಎಂದು ಗೊತ್ತಿಲ್ಲ, ಅವಳ ತಂದೆ ತಾಯಿ ಬಂಧುಗಳು ಅಕ್ಕ ತಂಗಿ ಅಣ್ಣ ತಮ್ಮ ಯಾರಿರುತ್ತಾರೆ, ಯಾರು ಅವಳನ್ನು ಹೆತ್ತಿರುವಂಥದ್ದು ಒಂದು ಯಾವುದೂ ಗೊತ್ತಿಲ್ಲ. ಅದಿರಲಿ, ಅವಳನ್ನು ನೀನೇ ನನ್ನ ಜೀವ ಪ್ರಾಣ ಸರ್ವಸ್ವ ದೈವ ಎಂದೆಲ್ಲ ಹೇಳಿ ಪ್ರೀತಿಸಿದಾತ ಎಲ್ಲಿದ್ದಾನೆ, ಇದ್ದಾನೆಯೇ? ಇನ್ನೂ ಹತ್ತಿರದ ಹಿತೈಷಿ ಆಪ್ತ ಗೆಳೆಯ ಇದ್ದಾನೆಯೇ ಎಂದೆಲ್ಲ ಕವಿ ಅವಳ ಪೂರ್ವಪರರ ಬಗ್ಗೆ ಚಿಂತಿಸುವ ಪರಿ ಅನನ್ಯವಾಗಿದೆ. ಅವಳ ಸೆರಗನ್ನು ಹಿಡಿದು ಸೊಂಟದ ಮೇಲೆ ಕುಳಿತು ತೊದಲು ಮಾತುಗಳನ್ನು ಆಡಿ ಅವಳ ದುಃಖವನ್ನೆಲ್ಲ ಮರೆಸಿ ನಕ್ಕು ನಗಿಸಲು ಬಲ್ಲ ಮಗೂ ಕೂಡ ಇಲ್ಲವೇ ಎನ್ನುವಲ್ಲಿ ಕವಿ ಪ್ರೀತಿಯ ಸೆಳೆತವನ್ನು ಬದುಕಿಗೆ ಮತ್ತೆ ಅಂಟಿಕೊಳ್ಳುವ ಅನಿವಾರ್ಯತೆಯನ್ನು, ದುಃಖವನ್ನು ಮರೆಸುವ ಮೋಹಕ ನುಡಿ ನಗೆಯ ಜಾದುಗಾರನು ಅವಳ ಪಾಲಿಗೆ ಇಲ್ಲವೇ ಎಂದು ಮರುಕವನ್ನು ವ್ಯಕ್ತಪಡಿಸ್ತಾನೆ. ಅವಳ ಬದುಕಿನ ಜಂಜಾಟದ ನೋವನ್ನೆಲ್ಲ ಮರೆಸುವ ಮಗುವಾದರೂ ಅವಳಿಗೆ ಇದ್ದಿದ್ದ ಪಕ್ಷದಲ್ಲಿ ಆ ಮಗುವಿಗಾಗಿಯಾದರೂ ಇವಳು ಖಂಡಿತ ಬದುಕುತ್ತಿದ್ದಳು ಎಂಬ ಧ್ವನಿಯು ಇಲ್ಲಿ ವ್ಯಕ್ತವಾಗಿರುವುದನ್ನು ನಾವು ಗುರುತಿಸಬಹುದು. ಪರರ ನೋವಿಗೆ ಸಂಕಟಕ್ಕೆ ಮರುಗುವ ನಾವು ಸಜ್ಜನರು, ಸುಸಂಸ್ಕೃತವಂತರು, ಸಾತ್ವಿಕರು ಆಗಿರಲು ಸಾಧ್ಯವೇ? ಎಲ್ಲಿ ಅಡಗಿದೆ ಆರ್ಯ ಧರ್ಮದ ಕರುಣೆ, ಆರ್ಯ ಜನಗಳ ಮರುಕ ಎಂದು ಪ್ರಶ್ನಿಸಿದ್ದಾರೆ ಇಲ್ಲಿ ಕವಿ. ಹೆಣ್ಣಿನ ಬಾಳು ಕನ್ನಡಿಯಂತೆ. ಹೆಣ್ಣಿನ ಬಾಳು ಕನ್ನಡಿಯಂತೆ ಎಲ್ಲರೂ ಅವಳಲ್ಲಿ ತಮ್ಮತನವನ್ನೆಲ್ಲ ಕಂಡುಕೊಳ್ತಾರೆ. ಆದರೆ ಅದೇ ಕನ್ನಡಿ ನುಚ್ಚು ನೂರಾದಾಗ ಯಾರೂ ಅದನ್ನು ನೋಡುವುದಿಲ್ಲ. ಅದೇನು ಅನ್ಯಾಯ! ತುಂಬಿದ ಊರಿನಲ್ಲಿ ಅವಳಿಗೆ ಮನೆ ಮಠವೇ ನೆರೆ ಹೊರೆ ಯಾರೂ ಅವಳ ಪಾಲಿಗಿಲ್ಲ. ತುಂಬಿದ ಊರು ಜನಗಳ ಮಧ್ಯೆ ಬದುಕಿದ್ದರೂ ಅವಳು ಅನಾಥೆ. ಹೆತ್ತವರ ಪ್ರೇಮವೂ ಇಲ್ಲ, ಅಣ್ಣ ತಮ್ಮಂದಿರ ಅಕ್ಕರೆಯೂ ಇಲ್ಲ. ಕೂಡಿದವನ ಒಲುಮೆಯಾಗಲಿ ಮಕ್ಕಳ ಪ್ರೀತಿಯಾಗಲಿ ಈ ಯಾವುದೂ ಅವಳಿಗಿಲ್ಲ.
ಅನಾಥೆಯಾದ, ದಿಕ್ಕಿಲ್ಲದ ಪರದೇಶಿಯಾದ ಅವಳು ಮರಣಕ್ಕೆ ಶರಣಾಗಿ ಬಾಳನ್ನು ಅಂತ್ಯವಾಗಿಸಿಕೊಂಡಿದ್ದಾಳೆ. ಇದಕ್ಕಾಗಿ ಮರುಗುವವರಿಲ್ಲ, ದುಃಖಿಸುವವರಿಲ್ಲ. ನಿಷ್ಕರುಣರಲ್ಲಿ ಬೆಂದು ಬಸವಳಿದ ಅನಾಥೆ ಬಾಳಿಗೆ ಪ್ರೇಮ ಸಾಗರದ ಸಿಂಚನ ದೊರೆಯದೆ ಹೋಯಿತಲ್ಲ ಎಂಬ ಉದ್ಗಾರವನ್ನು ಕವಿ ಇಲ್ಲಿ ಎತ್ತಿರುವುದನ್ನು ಕಾಣುತ್ತೇವೆ. ದೀನರನ್ನು ರಕ್ಷಿಸಲು ಒಬ್ಬನಿದ್ದಾನೆ ಎಂಬ ನಂಬಿಕೆಯು ಅವಳ ಪಾಲಿಗೆ ಹುಸಿಯಾಯಿತು. ಯಾವ ದುಃಖ, ಯಾವ ರೋಷ ಬಂದು ಮನಸ್ಸು ಕಲ್ಲು ಮಾಡಿಕೊಂಡು ಅವಳು ಹೊಳೆಗೆ ಹಾರಿ ಬದುಕನ್ನು ಅಂತ್ಯವಾಗಿಸಿಕೊಂಡಳು ತಿಳಿಯದು. ಅಗ್ನಿ ಪರ್ವತದಂತೆ ಅಪರಾಧಗಳ ಬಲು ಬಂಡೆಗಳನ್ನೆರಚುತ್ತಿರುವ ಕ್ರೂರ ಸಮಾಜಕ್ಕಿಂತ ಸಾವೇ ನಿಜವಾದ ಸುಖಜೀವಿ ಸಂಜೀವಿನಿ ಎಂದು ಬಗೆದಳು ಎನ್ನುವಲ್ಲಿ ಅನಾಥೆಯ ಬದುಕಿಗೊಂದು ಸಮಾಜ ನಡೆದುಕೊಂಡ ರೀತಿ ನೀತಿಗಳನ್ನು ಒರೆಗೆ ಹಚ್ಚಿ ನೋಡುವ ಪ್ರಯತ್ನ ನಡೆದಿದೆ. ಅನಾಥೆಯ ಬದುಕಿಗೆ ಸುತ್ತಮುತ್ತಲಿನ ಪರಿಸರ ಕುರುಡಾಗಿ ವರ್ತಿಸುತ್ತಿದೆ ಎಂದು ಕವಿ ಇಲ್ಲಿ ಉದ್ದಕ್ಕೂ ವ್ಯಕ್ತಪಡಿಸ್ತಾ ಇದ್ದಾರೆ. ಅನಾಥೆಯ ಸಾವಿನ ದಾರುಣ ಚಿತ್ರಣವನ್ನು ಇಲ್ಲಿ ಕವಿ ಹೇಳುತ್ತಾ, ಹಾರಿದಳು, ಮುಳುಗಿದಳು, ತೇಲಿದಳು, ಕೊಚ್ಚಿದಳು ಕೊರೆವ ಹೊಳೆಯೊಳಗೆ ಎನ್ನುವಲ್ಲಿ ಅನಾಥೆ ಬದುಕನ್ನು ಅಂತ್ಯವಾಗಿಸಿಕೊಂಡಿರುವುದರ ಚಿತ್ರಣವನ್ನು ಧ್ವನಿ ಪೂರ್ಣವಾಗಿ ಕಟ್ಟಿಕೊಡಲಾಗಿದೆ. ಹೊಳೆಗೆ ಹಾರಿದ ಮೇಲೆ ಮುಳುಗುವುದು, ತೇಲುವುದು, ಕೊನೆಗೆ ನೀರಿನಲ್ಲಿ ಪ್ರಾಣ ಕೊಚ್ಚಿ ಹೋಗಿ ನಿಸ್ತೇಜವಾಗಿ ಉಳಿಯುವ ದೇಹ, ಇಂತಹ ಸಾವಿನ ಸ್ಥಿತಿಯನ್ನು ಶಬ್ದ ಚಿತ್ರಗಳ ಮೂಲಕ ಕವಿ ಕಟ್ಟಿಕೊಟ್ಟಿರುವ ಬಗೆ ಅನನ್ಯವಾದದ್ದು. ಇಂತಹ ಕಡೆಗಳಲ್ಲಿ ಬಿ. ಯಂ. ಶ್ರೀ ಅವರ ಅನುವಾದದ ಶಕ್ತಿ ಮೂಲವನ್ನು ಮೀರಿಸಿ ಬೆಳೆಯುತ್ತದೆ. ಕನ್ನಡ ಜಾಯಮಾನಕ್ಕೆ ಹೊಂದುವಂತೆ ಭಾಷಾಂತರವನ್ನು ಮಾಡುವ ಕಲೆ ಬಿ. ಯಂ. ಶ್ರೀ ಅವರಿಗೆ ಎಷ್ಟರ ಮಟ್ಟಿಗೆ ಕರಗತವಾಗಿತ್ತು ಎಂಬ ಅಂಶ ಇಂತಹ ಮಾತುಗಳನ್ನು ಮೆಲುಕು ಹಾಕಿದಾಗ ನಮಗೆ ತಿಳಿಯುತ್ತದೆ. ಇಲ್ಲಿ ಕವಿಯವರು ಬೇರೆ ಬೇರೆ ರೀತಿಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಅವಳಿಗೆ ಯಾರೂ ಇಲ್ವಾ? ಈ ಊರಿನಲ್ಲಿ ಅಷ್ಟು ಜನರಿದ್ದೀರಿ, ಅವಳ ಪರವಾಗಿ ನಿಂತವರು ಯಾರೂ ಇಲ್ವಾ? ಅವಳಿಗೋಸ್ಕರ ಮರುಗುವವರು ಯಾರೂ ಇಲ್ವಾ? ಅವಳ ಪ್ರೀತಿಸಿದವರು ಯಾರೂ ಇಲ್ವಾ ಅಂತೆಲ್ಲ ಕೇಳ್ತಾ ಹೋಗ್ತಾರೆ. ಕವಿಯ ಕೊನೆಯ ಭಾಗದಲ್ಲಿ ಅವರು ಹೇಳುವುದು ಇಷ್ಟೇ, ಅನಾಥೆಯ ಶವವನ್ನು ಕಂಡು ಪರಿತಪಿಸುವುದರ ಚಿತ್ರಣ ಮತ್ತಷ್ಟು ಆರ್ದ್ರವಾಗಿ ನಮ್ಮ ಮನಸ್ಸನ್ನು ಆವರಿಸುತ್ತದೆ. ಮೆಲ್ಲಗೆ ಇವಳನ್ನು ಮುಟ್ಟಿ ಮರುಗಿ ಹಿಡಿದೆತ್ತು ಎಂದು ಹೇಳಿದ ಕವಿ ಮುಂದುವರಿದು ಕೈಕಾಲುಗಳನ್ನು ಮೃದುವಾಗಿ ಸವರಿ ಮಡಿಸು ಬಿಟ್ಟಂತೆ ಬಿಟ್ಟಿರುವ ಕಣ್ಣಿನ ರೆಪ್ಪೆಗಳನ್ನು ನಿಧಾನವಾಗಿ ಮುಚ್ಚು ಎಂದು ತಿಳಿಸುತ್ತಾರೆ. ಅನಾಥೆಯ ಶವವನ್ನು ಕಂಡು ಅವಳನ್ನು ನಿಂದಿಸಿ ಹಳಿಯದೆ ಅವಳಿಗಾಗಿ, ಅವಳ ಸ್ಥಿತಿಗಾಗಿ ಮರುಗಿ ಮರುಗಿ ಕನಿಕರಿಸುವ ನೋಡುವ ದಯಾರ್ಯ ಹೃದಯವಂತಿಕೆಯ ಗುಣ ನಮಗೆ ಇರಬೇಕು ಎಂಬ ಸಂದೇಶವನ್ನು ಕವಿ ಇಲ್ಲಿ ನೀಡ್ತಾ ಇದ್ದಾರೆ. ಅದು ತುಂಬ ಅರ್ಥಪೂರ್ಣವಾಗಿದೆ. ಅವಳು ಒಳ್ಳೆಯದನ್ನು ಮಾಡಿದ್ದಳು, ಕೆಟ್ಟದ್ದನ್ನು ಮಾಡಿದ್ದಳು, ಅಥವಾ ಅವಳಿಗೆ ಯಾರು ಒಳ್ಳೆಯದನ್ನು ಮಾಡಿದ್ದರು, ಕೆಟ್ಟದ್ದನ್ನು ಮಾಡಿದ್ದರು, ಅದನ್ನು ಯಾರೂ ಅರಿಯರು. ಅದಕ್ಕೆ ಅವರವರಿಗೆ ಅವರ ಕರ್ಮಾನುಸಾರ ಶಿಕ್ಷೆಯೋ ಕ್ಷಮೆಯೋ ಇದೆ. ಆದರೆ ಅವಳಿಗೆ ನಾವು ಮಾಡುವ ಹಿಂಸೆ ಅದೇ ನರಕ ಹಿಂಸೆ ಎಂಬ ನಿಲುವು ಕವಿಯವರದು. ದುಃಖಿಗಳ ಪಾಪಿಗಳ ನಾವು ಧಿಕ್ಕರಿಸುವೆವು, ದೂರ ಅಟ್ಟುವೆವು ಅಟ್ಟನಾ ರೀತಿಯಲ್ಲಿ ತಂದೆ ರಕ್ಷಕನು. ಕ್ರೈಸ್ತ ಧರ್ಮದ ಹಿನ್ನೆಲೆಯಲ್ಲಿ ಮೂಡಿಬಂದ ಧೋರಣೆ ಇದು. ದೈನ್ಯದಲ್ಲಿ ಮೌನದಿಂದ ತನ್ನ ಪಾಪವನ್ನೊಪ್ಪಿ ಮೊರೆ ಹೋಗುವ ಅನಾಥೆಯನ್ನು ಹೃದಯಪೂರ್ವಕವಾಗಿ ನೆನೆದು ಅವನೆಡೆಗೆ ಕಳಿಸೋಣ, ಅಲ್ಲಿ ಅವಳಿಗೆ ಶಾಂತಿ ನೆಮ್ಮದಿ ಲಭ್ಯವಾಗುತ್ತದೆ ಎಂಬ ಆಶಯದಿಂದ ಕವಿ ಕೊನೆಗೊಳಿಸ್ತಾ ಇದ್ದಾರೆ. ಹೀಗೆ ಹೆಣ್ಣಿನ ಹೃದಯ ವಿದ್ರಾವಕ ಕಥೆಯನ್ನು ಕಟ್ಟಿಕೊಡುವ ದುಃಖ ಸೇತು ಕವಿತೆ ಕನ್ನಡದ ಒಂದು ಅತ್ಯುತ್ತಮವಾದ ಅನುವಾದ ಕವಿತೆ ಎನಿಸಿದೆ. ಇದೊಂದು ಅಪೂರ್ವವಾದ ಶೋಕಗೀತೆಯೂ ಹೌದು. ಬಿ. ಯಂ. ಶ್ರೀಯವರು ಅನುವಾದದ ಶಕ್ತಿಯಲ್ಲಿ ಶ್ರೇಷ್ಠ ದರ್ಜೆಯಿಂದ ಕೆಲಸ ಮಾಡಿದೆ. ಮೂಲವನ್ನು ಮರೆಸುವಷ್ಟರ ಮಟ್ಟಿಗೆ ಸಹಜತೆಯಿಂದ ಕೂಡಿದೆ. ಒಟ್ಟಿನಲ್ಲಿ ದುಃಖ ಸೇತು ಎನ್ನುವಂತಹ ಕವಿತೆಯು ಹರೆಯದ ಹೆಣ್ಣೊಬ್ಬಳ ದುರಂತ ದಾರುಣ ಸಾವಿನ ಬಗ್ಗೆ ಹೇಳುವಂಥದ್ದನ್ನು ಕಾಣ್ಬೋದು. ದುಃಖ ಸೇತು ಕವಿತೆಯಲ್ಲಿ ಬಂದಿರುವಂತಹ ಅರ್ಥಗಳನ್ನೆಲ್ಲ ನೋಡುವ. ವೇಧೆ ಉಪಟಳ, ಕಾಯ ದೇಹ, ಕಾಯ ಅಂದರೆ ದೇಹ, ಶರೀರ, ಕಾಯ ಅಂದರೆ ದೇಹ ಮತ್ತು ಶರೀರ ಅಂತ ಹೇಳುವಂಥದ್ದು. ಹೊಲ್ಲ ಪೊಲ್ಲ, ಹೊಲ್ಲ ನಡೆ, ಕೆಟ್ಟ ನಡತೆ. ಜವರಾಯ ಅಂದರೆ ಯಮರಾಜ, ಜವರಾಯ ಅಂದರೆ ಯಮರಾಜ. ಹೊರೆದ ಅಂದರೆ ಕೂಡಿದ, ಸೇರಿದ, ಹೊರೆವ ಕೂಡಿದ ಸೇರಿದ. ಕಲ್ಮಶ ಪಾಪಯುಕ್ತವಾದ. ಕುರುಳು ಸುರುಳಿಗೂದಲು, ಅಕ್ಕರೆಯಾತ ಪ್ರಿಯತಮ. ನಿರಿಹಿಡಿದು ಕಟ್ಟಿದ ಸೀರೆಯ ನೆರಿಗೆಗಳನ್ನು ಹಿಡಿದು. ನಡುವೇರಿ ಸೊಂಟವೇರಿ. ಉರಿಯುವನು ದೇವರು ಸೂರ್ಯ. ನೆರೆ ಅಕ್ಕಪಕ್ಕದವರು. ಬಯಲು ದೊರೆ ಬತ್ತಿದ ತೊರೆ. ದೀನರಕ್ಷಕ ದೈನ್ಯದಿಂದ ಮೊರೆಯಿಡುವ ಅನಾಥರನ್ನು ರಕ್ಷಿಸುವ ದೇವರು. ಮೊರೆ ಎಂದರೆ ಪ್ರಾರ್ಥನೆ. ಬದುಕು ಜೀವವನ್ನೇ ತೊಯ್ದೆಸೆದಳು. ಜರೆಯವರ ಜರಿಯುವವರ, ಹಳಿಯುವವರ ನಿಂದಿಸುವವರ, ಧಿಕ್ಕರಿಸು ತಿರಸ್ಕರಿಸು. ಇವಿಷ್ಟು ಕಠಿಣ ಪದಗಳ ಅರ್ಥಗಳು. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಕಾಯ ಅಂದರೆ ದೇಹ, ಹೊರೆದ ಕೂಡಿದ, ಮೊರೆ ಪ್ರಾರ್ಥನೆ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಅರ್ಥಗಳು. ಇನ್ನು ಇದರಲ್ಲಿ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ವೇದೆಯನ್ನು ತಾಳದೆಯೇ ಮುಳುಗಿದಳು ಹೊಳೆಗೆ, ಹೊಳೆಗೆ ಮುಳುಗುವಂಥದ್ದು, ಕಾಮುಕ ದೃಷ್ಟಿಯಿಂದ ಅವಳನ್ನು ನೋಡುವಂಥದ್ದು, ಹರೆಯದ ಹೆಣ್ಣೊಬ್ಬಗಳ ದಾರುಣ ಸಾವು, ಆ ವಿಚಾರ ಎಲ್ಲ ಬಂದರೆ ಅದು ದುಃಖ ಸೇತು ಎನ್ನುವಂತಹ ಹೊಸಗನ್ನಡದ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೀವು ಬರೀಬೇಕು. ಅದರಲ್ಲಿ ಬಿ.ಎಂ. ಶ್ರೀಯವರು ಕವಿಯ ಹೆಸರು. ಮೆಲ್ಲಗಿವಳನು ಮುಟ್ಟು ಮುರುಗಿ ಹಿಡಿದೆತ್ತು, ಏನು ಕೋಮಲಕಾಯ ಹೊಳಪು ಹೊಸ ಪ್ರಾಯ, ದುಡುಕಿ ಕಟ್ಟನು ಮೀರಿ ಕೆಟ್ಟವಳು ಇವಳು, ಕೊರಗ ನಗಿಸಲು ಬಲ್ಲ ಮಗುವಿಲ್ಲವೇನೋ, ಉರಿಯುವನೆ ಬಲ್ಲ, ಈ ಲೋಕ ಬೇಡೆಂದು ಹಾರಿದಳು ನೆಗೆದು, ಎಲವೋ ಕಟುಕ ಕಾಮುಕ ಇಲ್ಲಿ ಬಾ ನೋಡು ಬಾ, ಕ್ರೂರ ಮನಸ್ಸನ್ನು ಮಾಡಿ ಬೀರಿದಳು ಬದುಕು. ಇವಿಷ್ಟು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗೆ ನೀವು ನೋಡ್ಕೊಳ್ಬೇಕು. ಹಾಗೆ ಇಲ್ಲಿ ಸಾರಾಂಶ ಕೂಡ ಇದೆ, ಒಂದು ಸ್ವಲ್ಪ ಸಾರಾಂಶವನ್ನು ಕೊಟ್ಟಿದ್ದಾರೆ. ಇವಿಷ್ಟು ದುಃಖ ಸೇತು ಕವಿತೆಯಲ್ಲಿ ಬರುವಂತಹ ವಿಚಾರ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಈ ಒಂದು ಪದ್ಯದಿಂದ ಸಂದರ್ಭ ಸ್ವಾರಸ್ಯ ಎಲ್ಲ ಬಂದಾಗ ನೀವು ಆ ಕೆಲವೊಂದು ಕೀ ವರ್ಡ್ಸನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಹರೆಯದ ಹೆಣ್ಣು ಮಗಳು, ಸುಂದರ ಸೌಂದರ್ಯವಂತಳು, ಆಮೇಲೆ ಕಟುಕ, ಅವಳಿಗೆ ಯಾರೂ ಇಲ್ವೋ, ತಂದೆ ತಾಯಿ ಸಂಬಂಧಿಕರು ಮಕ್ಕಳು ಯಾರೂ ಇಲ್ವೋ, ಅವರೆಲ್ಲ ಇರ್ತಿದ್ರೆ ಆದರೂ ಕೂಡ ಅವಳು ಬದುಕ್ತಿದ್ಲು. ಹೊಳೆಗೆ ಹಾರುವಂಥದ್ದು, ಹೊಳೆಯಲ್ಲಿ ಅವಳು ಎಲ್ಲವನ್ನು ಬಿಟ್ಟು ಹಾರುವಂಥದ್ದು, ಅದೆಲ್ಲ ವಿಚಾರ ಬಂದಾಗ ಅದು ದುಃಖ ಸೇತು ಕವಿತೆಯಿಂದ ಬಂದಿದೆ ಅಂತ ನಿಮಗೆ ಗೊತ್ತಾಗಬೇಕು. ಹಾಗೆ ಕವಿಯ ಹೆಸರು ಕೂಡ ನೆನಪಲ್ಲಿರಬೇಕು. ಬಿ.ಎಂ. ಶ್ರೀಯವರು ಬರೆದಿರುವಂತಹ ದುಃಖ ಸೇತು ಅನುವಾದವನ್ನು ಮಾಡಿರುವಂತಹ ಕವಿತೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.